ನಾನು ಜನಿಸಿದ ತಾಣ ನನಗೆ ತಡೆಯಾಗಿಲ್ಲ. ನನ್ನ ಪರಿಶ್ರಮ ನನ್ನ ಗುರಿಯನ್ನು ತಲುಪಲು ಮಾರ್ಗವಾಯಿತು. ಸ್ನೇಹಿತರೆ, ನಾವು ಯಾರ ಮನೆಗೆ ಹುಟ್ಟಿದೋ ಅದು ನಮ್ಮ ಕೈಯಲ್ಲ, ಆದರೆ ನಾವು ಯಾರಾಗಬೇಕು ಎನ್ನುವುದನ್ನು ನಾವೇ ನಿರ್ಧರಿಸಬಹುದು. ಬುದ್ಧಿಯ ಬೆಳಕು, ಶಿಕ್ಷಣದ ಹಾದಿ, ನ್ಯಾಯ ಹಾಗೂ ಸಮಾನತೆಯ ಶಕ್ತಿ ಇವು ನನ್ನ ಜೀವನದ ದೀಪಗಳು. ನೀವು ಬಡವರಾಗಿರಬಹುದು, ಹಿಂದುಳಿದವರಾಗಿರಬಹುದು, ಒತ್ತಾಯಕ್ಕೆ ಒಳಗಾದವರಾಗಿರಬಹುದು, ಆದರೆ ನಿಮ್ಮ ಕನಸು ದೊಡ್ಡದಾಗಿರಬೇಕು. ಅವನವನು ತಡೆಹಿಡಿದರೂ ಶಿಕ್ಷಣವನ್ನು ನೀವು ಯಾರಿಂದಲೂ ಕಸಿದುಕೊಳ್ಳಬಾರದು. ಶಿಕ್ಷಣ, ಸಂಘಟನೆ, ಹೋರಾಟ ಇದು ನನ್ನ ತತ್ವ. ಇಂದು ನೀವು ಓದುತ್ತಿದ್ದೀರಾ, ಅದಕ್ಕಾಗಿಯೇ ನಾನಿಂದು ಹೊರಟೆ. ನೀವು ನಿಮ್ಮ ಹಕ್ಕಿಗಾಗಿ ನಿಲ್ಲುತ್ತಿದ್ದೀರಾ, ಅದಕ್ಕಾಗಿಯೇ ನಾನು ಸಂವಿಧಾನ ಬರೆಯಲು ಹೋದೆ. ನೀವು ಮೆರೆಯುವ ಪ್ರಜಾಪ್ರಭುತ್ವವೇ ನನ್ನ ಕನಸು. ನಿಮ್ಮ ಮನಸ್ಸನ್ನು ಶಕ್ತಿಯನ್ನಾಗಿ ಮಾಡಿ, ಜ್ಞಾನವನ್ನು ಆಯುಧವನ್ನಾಗಿ ಮಾಡಿ, ತಪ್ಪುಗಳನ್ನು ತಿದ್ದುಕೊಂಡು ಹಕ್ಕುಗಳನ್ನು ಗೆದ್ದುಕೊಳ್ಳಿ. ನೀವು ಬದಲಾವಣೆಯಾಗಲು ನಿರ್ಧರಿಸಿದರೆ ಈ ಜಗತ್ತನ್ನು ಬದಲಾಯಿಸಬಹುದು.